ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ನಾಲ್ಕು ಸೀರೆಗೆ ಕುಚ್ಚು ಹಾಕಿರೋದು ಮತ್ತು ಒಂದು ವರ್ಕ್ ಬ್ಲೌಸ್ದು ಡಿಸೈನ್ ತೋರಿಸೋಣ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ಡಿಸೈನ್ ತೋರಿಸಿ ತೋರಿಸ್ತೀನಿ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತು ಈ ಬ್ಲೌಸ್ ಕಟ್ಟಿಂಗ್ಸು ಸಹ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ಡಿಸೈನ್ ಯಾವ ರೀತಿಯಾಗಿ ಬಂದಿದೆ. ಇದು ಸ್ಲೀವ್ದು, ಫ್ರಂಟ್, ಇದು ಬ್ಯಾಕ್ ಸೈಡ್, ಇದು ಇದು ಫ್ರಂಟ್ ಕಡೆದು. ಮತ್ತು ಈ ಸೀರೆದು ವರ್ಕ್ ಇನ್ನೂ ಹಾಕಿಲ್ಲ ನಾನು. ಅರ್ಜೆಂಟಾಗಿ ಹಬ್ಬಕ್ಕೆ ಈ ಕಲರ್ ಅವ್ರಿಗೆ ಸೀರೆ ಮ್ಯಾಚಿಂಗ್ ಬ್ಲೌಸ್ ಇದೆ ಅಂತಂದರು, ಹಂಗಾಗಿ ನಾನು ಇದ್ರದ್ದು ಏನು ಬ್ಲೌಸು ಸ್ಟಿಚ್ಚು ಮಾಡಿಲ್ಲ, ವರ್ಕು ಮಾಡಿಲ್ಲ, ಕಟ್ಟು ಮಾಡಿಲ್ಲ. ಸೀರೆಗೆ ಮಾತ್ರ ಈ ರೀತಿ ಕುಚ್ಚು ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದ್ರದ್ದು ವರ್ಕ್ ಮಾಡಬೇಕಾದ್ರೆ ಮತ್ತು ಸ್ಟಿಚ್ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ ಕುಚ್ಚೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಈ ರೀತಿ. ಸೀರೆ ಬಂದು ಇದು ಸೆರಗಿದು, ಇದು ಈ ರೀತಿಯಾಗಿದೆ. ತುಂಬ ಚೆನ್ನಾಗಿದೆ ಸೀರೆ. ಸಾಫ್ಟ್ ಸಿಲ್ಕ್ ಕ್ರೇಪ್ ಮೈ ಕ್ರೇಪು ಸೆಮಿ ಸಿಲ್ಕ್ ಅನಿಸುತ್ತೆ ಇದು. ಚೆನ್ನಾಗಿದೆ ಸೀರೆ. ಇದು ಸೆರಗು ಬಂದಿದೆ. ಇದು ಇದು ಅಷ್ಟೇ. ಕುಚ್ಚು ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಕುಚ್ಚು. ಇದು ಸೆರಗಿದು, ಇದರದ್ದೇ ಬ್ಲೌಸ್, ಇದಿರದು ಕಟ್ಟಿಂಗ್ಸು ಸ್ಟಿಚಿಂಗ್ ಎಲ್ಲ ತೋರಿಸ್ತೀನಿ. ಮತ್ತು ಸೀರೆ ಬಂದು ಈ ಕಲರ್ ಇದೆ. ಇದು ಬಾರ್ಡ್ರು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಬ್ಲೌಸ್ ಕಟ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಇದು ಅಷ್ಟೇ, ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
ಹೀಗೆ ಬಂದಿದೆ. ಇದು ಬೇಬಿ ಕುಚ್ಚಲ್ಲ, ಈ ರೀತಿ ಮಣಿ ಸೇರಿಸಿ ಚೆನ್ನಾಗಿದೆ ಕುಚ್ಚಿದು. ಗ್ರೀನ್ ಸೆರಗು ನೋಡಿ, ಈ ರೀತಿ ಡಿಸೈನ್ ಇದೆ ಬಾರ್ಡ್ರು, ಮತ್ತು ಮೆರೂನ್ ಕಲರ್ ಇದೆ, ಗ್ರೀನ್ ಬಾರ್ಡ್ರು, ಚೆನ್ನಾಗಿದೆ ಸೀರೆ. ಕುಚ್ಚು ಅಷ್ಟೇ ಚೆನ್ನಾಗಿದೆ. ಇದಕ್ಕೆ ಫಾಲ್ ಹಾಕಬೇಕು, ಜಿಗ್ಜಾಗ್ ಮಾಡಬೇಕು, ಮತ್ತು ಬ್ಲೌಸ್ ಸ್ಟಿಚ್ ಮಾಡಬೇಕು. ನೋಡಿ, ಕುಚ್ಚು ಈ ರೀತಿಯಾಗಿ ಬಂದಿದೆ. ಇದು ಪಿಂಕ್ ಪಲ್ಲು ಬಂದಿದೆ. ಈ ರೀತಿಯಾಗಿ ಕುಚ್ಚು ರೆಡಿಯಾಗಿದೆ. ಇದಕ್ಕೂ ಮಣಿ ಸೇರಿಸಿ ಕುಚ್ಚಾಗಿರೋದು. ಮತ್ತು ಸೀರೆ ಬಂದು ಈ ರೀತಿ ಪ್ಯಾರೆಟ್ ಗ್ರೀನು, ಪ್ಯಾರೆಟಲ್ಲೇ ಸ್ವಲ್ಪ ಡಾರ್ಕ್ ಇದೆ ಕಲರು, ಪಿಂಕ್ ಬಾರ್ಡ್ರು, ಸೀರೆ ಚೆನ್ನಾಗಿದೆ. ಈ ಬ್ಲೌಸೆಲ್ಲ ಸ್ಟಿಚ್ಚು ವರ್ಕ್ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ. ನೋಡಿ, ಇದೊಂದು ಸೀರೆ, ಇದೊಂದು ಸೀರೆ. ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿದೆ ಕುಚ್ಚು. ಇದು ಬೇಬಿ ಕುಚ್ಚಿದು. ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಅಷ್ಟೇ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಮತ್ತು ಬ್ಲೌಸ್ ಕಟ್ಟಿಂಗ್ಸು ಮತ್ತು ಸ್ಟಿಚಿಂಗ್ಸಲ್ಲಿ ಸಿಗೋಣ. ಬಾಯ್.